ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ Sahamata Kalike ಚಾನಲ್ಗೆ ಸ್ವಾಗತ. ಸೊ ಹಿಂದಿನ ವಿಡಿಯೋದಲ್ಲಿ 5/5/2025ರಂದು ನಾವು ಆಲ್ರೆಡಿ BMTC ನಿರ್ವಾಹಕ ಹುದ್ದೆಗೆ ಸಂಬಂಧಿಸಿದಂತೆ 1:1 ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, ನಿರ್ವಾಹಕ ಮೂಲ ವೃಂದದ ಹುದ್ದೆಯ ಅಂತಿಮ ಆಯ್ಕೆ ಪಟ್ಟಿಯನ್ನು ನಾವು ಏನು ಮಾಡಿದ್ವು 5/5/2025ರಂದು ನಿಮಗೆ ತಿಳಿಸ್ತಾ ಬಂದಿದ್ದೆವು. ಸೊ ಅದರ ಮುಂದುವರೆದ ಭಾಗವನ್ನು ಇವತ್ತಿನ ದಿನ ಏನು ಮಾಡೋಣ ನೋಡ್ತಾ ಹೋಗೋಣ. ಸೊ ಏನಪ್ಪ ಅದರ ಮುಂದುವರೆದ ಭಾಗ ಅಂದ್ರೆ, ಭಾಳಷ್ಟು ಅಭ್ಯರ್ಥಿಗಳು ಏನು ಮಾಡ್ತಾ ಇದ್ರು, ಸೊ ನಮ್ಮದು ಸೆಕೆಂಡ್ ಲಿಸ್ಟನ್ನು ಯಾವಾಗ ಬಿಡ್ತಾರೆ, ಅದ್ರ ಜೊತೆಗೆ ಮೆಡಿಕಲ್ ಬಗ್ಗೆ ಮಾಹಿತಿ ಕೇಳಿದ್ರಿ, ಮೆಡಿಕಲ್ ಬಗ್ಗೆಯೂ ಆಲ್ರೆಡಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಾಗಿದೆ. ಸೊ ಇವತ್ತಿನ ದಿನ ಏನು ಮಾಡೋಣ, ಆರ್ಡರ್ ಕಾಪಿ ಭಾಳಷ್ಟು ಜನರು ಕೇಳ್ತಾ ಇದ್ದಾರೆ, ಸರ್ ಯಾವಾಗಿಂದ ಆರ್ಡರ್ ಕಾಪಿ ಕೊಡ್ತಾರಾ, ಮೊಬೈಲ್ಗೆ ಮೆಸೇಜ್ ಬರುತ್ತಾ ಅಥವಾ ನಾವು ಪೋಸ್ಟಿ ಮುಖಾಂತರ ಬರುತ್ತಾ, ಇಲ್ಲಾಂದ್ರೆ ನಾವೇ ಅಲ್ಲಿಗೆ ಹೋಗ್ಬೇಕಾ, ಏನು ಇದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಹೇಳ್ರಿ ಅಂತ ಹೇಳಿದ್ರಿ. ಸೊ ಇವತ್ತಿನ ದಿನ ಏನು ಮಾಡೋಣ, ಅದ್ರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ಒಂದೊಂದಾಗಿ ಆರ್ಡರ್ ಕಾಪಿ ಬಗ್ಗೆ ತಿಳಿಸ್ತಾ ಹೋಗೋಣ. ಸೊ ಯಾವೆಲ್ಲ ಅಭ್ಯರ್ಥಿಗಳು ಯಾವ ದಿನ ಜಾಯಿನ್ ಆಗೋದ್ರ ಕುರಿತು ಅಫಿಷಿಯಲ್ ಆಗಿ ಏನು ಮಾಡಿದ್ದಾರೆ ಇಲ್ಲಿ ಲಿಸ್ಟನ್ನು ಬಿಡ್ತಾ ಬಂದಿದ್ದಾರೆ. ಸೊ ಅದ್ರ ಕುರಿತು ನೋಡ್ತಾ ಹೋಗೋಣ. ಇದಕ್ಕಿಂತ ಮುಂಚಿತವಾಗಿ ನಮ್ಮ ಚಾನಲ್ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ. ಸೊ ಅದೇ ರೀತಿ ಲೈಕ್ ಮಾಡೋದನ್ನು ಮರೆಯಬೇಡಿ. ಸೊ ಮತ್ತು ಕಮೆಂಟ್ ಸೆಕ್ಷನಲ್ಲಿ ಇನ್ನೇನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಏನಪ್ಪ ಪ್ರಮುಖವಾದ ಮಾಹಿತಿ ಅಂದರೆ, 9/5/2025ರಂದು ನಿಮ್ಗೆ ಏನು ಮಾಡಿದರೆ ಜಾಯ್ನಿಂಗ್ ಲೆಟ್ರ್ ಯಾವಾಗ ಅನ್ನೋದ್ರ ಕುರಿತು ಸಂಪೂರ್ಣವಾಗಿ ಇಲ್ಲಿ ತಿಳಿಸ್ತಾ ಬಂದಿದ್ದಾರೆ. ಸೊ ಯಾರೆಲ್ಲ 1:1 ಸೆಲೆಕ್ಷನ್ ಲಿಸ್ಟಲ್ಲಿದ್ದೀರಾ ಅವರೆಲ್ಲ ಏನು ಮಾಡಿರಿ, ಸಂಪೂರ್ಣವಾಗಿ ಈ ವಿಡಿಯೋ ನೋಡುವ ಪ್ರಯತ್ನ ಮಾಡ್ತಾ ಬನ್ನಿ. ಅಂದರೆ ಇಲ್ಲಿ ನಿಮಗೆ ಅರ್ಥ ಆಗ್ತಾ ಬರುತ್ತೆ ಸೊ ಯಾವಾಗ ಜಾಯ್ನಿಂಗ್ ಲೆಟ್ರ್ ಕೊಡ್ತಾರೆ ಅನ್ನೋದ್ರ ಕುರಿತು. ಸೊ ಇಲ್ಲಿ ಒಂದೊಂದಾಗಿ ನೋಡ್ತಾ ಹೋಗೋಣ, ಯಾವೆಲ್ಲ ಅಭ್ಯರ್ಥಿಗಳು ಯಾವ ಟೈಮಿಗೆ ಅಂದರೆ ಯಾವ ಡೇಟಿಗೆ ಜಾಯ್ನಿಂಗ್ ಲೆಟ್ರ್ ಅಥವಾ ನಾವು ಯಾವ ಡೇಟಿಗೆ ನಾವು ಬೆಂಗಳೂರಿಗೆ ಹೋಗ್ಬೇಕು ಅನ್ನೋದ್ರ ಕುರಿತು ಇಲ್ಲಿ ನೋಡ್ತಾ ಬನ್ನಿ, ಸರಿಯಾಗಿ ಅರ್ಥ ಮಾಡ್ಕೊತಾ ಬನ್ನಿ. ಇಲ್ಲಿ ನೋಡಿ, ಇಲ್ಲಿ ಕೊಟ್ಟಿದ್ದಾರೆ ಕ್ಲಿಯರಾಗಿ, ನಿರ್ವಾಹಕ ಹುದ್ದೆಗೆ ಆಯ್ಕೆಗೊಂಡಿರುವ ಅಭ್ಯರ್ಥಿಗಳು ಹಂತವಾರು ಕಾರ್ಯವರದಿಗೆ ಕರೆಸುವ ಬಗ್ಗೆ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಕೊಟ್ಟಿರೋದು ದಿನಾಂಕ, ಸಮಯ, ಆಯ್ಕೆ ಪಟ್ಟಿಯ ಕ್ರಮಾಂಕ, ಅಂದ್ರೆ ನಿಮ್ಮ ಕ್ರಮ ಸಂಖ್ಯೆ ಏನಿರುತ್ತಲ್ಲ ಅದರ ಆಧಾರದ ಮೇಲೆ ನೀವು ಇಲ್ಲಿ ನೋಡ್ತಾ ಬರ್ಬೇಕು. ನೀವಿಲ್ಲಿ 12/5/2025ರಂದು ಎಷ್ಟು ಜನರು ತೊಗೊಂತಾರಪ್ಪ ಅಂದರೆ ಒಟ್ಟು 180 ಜನರನ್ನ ಆಯ್ಕೆ ಮಾಡ್ತಾ ಬರ್ತಾರಿಲ್ಲ, ಅಂದ್ರೆ ವರದಿ ಮಾಡ್ಕೊಳಕ್ಕೆ ಅವಕಾಶ ಮಾಡಿಕೊಡ್ತಾರೆ. ಸೊ ಅಂದ್ರೆ ಜಾಯ್ನಿಂಗ್ ಲೆಟ್ರ್. ಸೊ ನೋಡಿ ಇಲ್ಲಿ 1ರಿಂದ 90ರವರೆಗೆ ಏನು ಮಾಡ್ತಾರೆ, ಫಸ್ಟ್ ಶಿಫ್ಟ್ ಅಂದರೆ 8:30ಕ್ಕೆ. ಸೊ ಅದೇ ರೀತಿಯಾಗಿ ಮತ್ತೆ 8:30ರ ನಂತರ ಕಂಪ್ಲೀಟ್, ಆ ಬ್ಯಾಚ್ ಕಂಪ್ಲೀಟ್ ಆದಮೇಲೆ ಮಧ್ಯಾಹ್ನ 1 ಗಂಟೆಗೆ 91ರಿಂದ 180 ಮಂದಿವರೆಗೆ ಏನು ಮಾಡ್ತಾರೆ, ನಿಮ್ಮನ್ನು ಆಯ್ಕೆ ಮಾಡ್ತಾ ಬರ್ತಾರೆ. ಈ ಥರ ಶಿಫ್ಟ್ ವೈಸ್ ಏನು ಮಾಡ್ತಾರೆ, ಡೇಟ್ ವೈಸ್ ಕೊಡ್ತಾ ಬಂದಿದ್ದಾರೆ ಇಲ್ಲಿ. ಸೊ ಅದೇ ರೀತಿ ನೋಡ್ರಿ ಇಲ್ಲಿ ಯಾವ ಡೇಟ್ ಇದು ನೋಡ್ಕೊಂಡ್ರೆ ಅರ್ಥ ಆಗುತ್ತೆ ನಿಮ್ಗೆ ಸಂಪೂರ್ಣವಾಗಿ. ಸೊ ಇಲ್ಲಿ ಕೊಟ್ಟಿದ್ದಾರೆ ನೋಡಿ ಇಲ್ಲಿ ಕೆಳಗೆ. ಸೊ ಇದು ಕ್ರಮ ಸಂಖ್ಯೆಯನ್ನು ಆಧಾರವಾಗಿ ಇಟ್ಕೊಂಡು ಅವರು ಕರೆಸ್ತಾ ಇದ್ದಾರೆ ನಿಮಗೆ ಇಲ್ಲಿ. ಸೊ ಇಲ್ಲಿರ್ತಕ್ಕಂಥದ್ದು ಕ್ರಮ ಸಂಖ್ಯೆ, ಈ ಕ್ರಮ ಸಂಖ್ಯೆ ಆಧಾರದ ಮೇಲೆ ನಿಮ್ಗೆ ಏನು ಮಾಡ್ತಾರೆ, ಕರೆಸ್ತಾ ಬಂದಿದ್ದಾರೆ. ಸೊ 1ರಿಂದ ಹಿಡಿದು ಎಲ್ಲಿವರೆಗೆ ಫಸ್ಟ್ ಶಿಫ್ಟ್ ಅಪ್ಪ ಅಂದ್ರೆ 90ರವರೆಗೆ. ಸೊ ಇಲ್ಲೇನಿದೆ ಅಲ್ಲ ಲಾಸ್ಟ್ ಈ 90ರವರೆಗೆ ಏನು ಮಾಡ್ತಾರೆ, ಫಸ್ಟ್ ಶಿಫ್ಟರ್ನು ಕರೆಸ್ತಾರೆ. ಅಂದರೆ 8:30ಕ್ಕೆ ನೀವು ಕಂಪಲ್ಸರಿಯಾಗಿ ಅಲ್ಲೇ ಸೊ ವರದಿ ಮಾಡ್ಬೇಕಾರೆ ಇರಬೇಕಲ್ಲ. 8:30ಕ್ಕೆ ಅಂದ್ರೆ ನೀವು 1 ಅವರ್ ಬೇಗ ಹೋದರೂ ಪರವಾಗಿಲ್ಲ, ಒನ್ ಅವರ್ ಬೇಗ ಹೋಗಿ. ಸೊ ಅದೇ ರೀತಿಯಾಗಿ ಸೆಕೆಂಡ್ ಶಿಫ್ಟ್ ಅಂದ್ರೆ 91, ಸೆಕೆಂಡ್ ಶಿಫ್ಟ್ 91ರಿಂದ ಹಿಡಿದು ಎಲ್ಲಿವರೆಗೆ 180ರವರೆಗೆ. ಸೊ ಇದು 12ನೇ ತಾರೀಕಿಗೆ ಆಗಿರ್ತದೆ. ಸೊ ಇಲ್ಲಿವರೆಗೆ ಸೊ 180ರವರೆಗೆ ಏನು ಮಾಡ್ತಾರೆ, ಸೆಕೆಂಡ್ ಶಿಫ್ಟ್ನವ್ರು ಅಂದ್ರೆ ಡೇಟ್ ಒಂದೇ ಇರ್ತದೆ, ಅದೇ 12ನೇ ತಾರೀಕಿಗೆ ಆಗಿರ್ತದೆ, ಇದೇ 12/5/2025 ಆಗಿರ್ತದೆ. ಅದೇ ರೀತಿ ನೋಡಿರಿ, ಈಗ ಸೆಕೆಂಡ್ ನೆಕ್ಸ್ಟ್ ಯಾವ ಡೇಟ್ ಇದೆಯಪ್ಪ ಅಂದ್ರೆ ಇದಾದ ನಂತರ 13ನೇ ತಾರೀಕಿಗೆ ಕೊಟ್ಟಿದ್ದಾರೆ, 13/5/2025ರಂದು. ಮತ್ತೇನು ಮಾಡ್ತಾರೆ, ಸೊ ನೆಕ್ಸ್ಟ್ ಅದ್ರ ಮುಂದುವರೆದು 181ರಿಂದ 270ರವರೆಗೆ ಮತ್ತು ಒಟ್ಟು 99 ಮಂದಿ ಹಂಗೆ ಒಂದು ಬ್ಯಾಚ್ ಮಾಡ್ತಾ ಬಂದಿದ್ದಾರೆ ಇಲ್ಲಿ. ಸೊ ಬೆಳಗ್ಗೆ 90 ಮಂದಿ, ಆ 90 ಮಂದಿ ಕಂಪ್ಲೀಟ್ ಆದಮೇಲೆ ಮತ್ತೆ ಏನು ಮಾಡ್ತಾರೆ, ಮತ್ತೆ 90 ಮಂದಿ ಈ ಥರ ತೊಗೊತಾ ಬರ್ತಾರೆ. ಸೊ ಈ ಡೇಟ ಮಾತ್ರ ನೀವು ನೆನ್ಪಿಟ್ಕೋಬೇಕು. ಸೊ 13 ಆದ ನಂತರ ಸ್ವಲ್ಪ ಗ್ಯಾಪ್ ಕೊಟ್ಟಿದ್ದಾರೆ, 19ರವರೆಗೂ ಮತ್ತೆ ಕಾರ್ಯವರದಿ ಕೊಡೋಂಗಿಲ್ಲ. ನಂತರ ನೋಡಿರಿ, 19 ಆದ ನಂತರ ಏನು ಮಾಡ್ತಾರೆ ಇಲ್ಲಿ, ಸೊ 19 ಆಗಿಂದೆ ಸೊ 20, 26, ಅದೇ ರೀತಿ 27, ಎರಡೆರಡು ದಿನ ಕಂಟಿನ್ಯೂ ತೊಗೊತಾರೆ. ಆಮೇಲೆ ಮತ್ತೆ ಸ್ವಲ್ಪ ಗ್ಯಾಪ್ ಕೊಡ್ತಾರೆ. ಆ ನಂತರ ಏನು ಮಾಡ್ತಾರೆ, 3 ಮತ್ತು 3ನೇ ತಾರೀಕಿಗೆ ಕೊಡ್ತಾರೆ, ಮತ್ತು 9ನೇ ತಾರೀಕಿಗೆ. ಅದೇ ರೀತಿಯಾಗಿ ನೋಡಿರಿ ಇಲ್ಲಿ ಒಂದೊಂದಾಗಿ ನೋಡ್ತಾ ಬನ್ನಿ. 10ನೇ ತಾರೀಕು, ಅದೇ ರೀತಿ 16ನೇ ತಾರೀಕು, 17ನೇ ತಾರೀಕು. ಸೊ ಈ ಥರ ಏನು ಮಾಡ್ತಾರೆ, ನಿಮ್ಮ ಡೇಟ್ ವೈಸು ಕೊಡ್ತಾ ಬಂದಿದ್ದಾರೆ. ಸೊ ಒಟ್ಟು ಎಲ್ಲ ಅಭ್ಯರ್ಥಿಗಳನ್ನ ತೊಗೊತಾರೆ ಇಲ್ಲಿ ನೋಡಿ ಇಲ್ಲಿ. ಸೊ ಡಾಕ್ಯುಮೆಂಟ್ ಮಾತ್ರ ನೀವು ಸರಿಯಾದ ರೀತಿಯಿಂದ ಒರಿಜಿನಲ್ ಕೂಡ ಒಂದು ಸೆಟ್ ತೆಗೆದುಕೊಂಡು ಹೋಗಿ. ಸೊ ಎಲ್ಲ PUC marks card, 10th marks card, Aadhaar card ಆಗಿರ್ಬೋದು, ಕಾಸ್ಟ್ ಇನ್ಕಮ್ ಆಗಿರ್ಬೋದು, ಅದೇ ರೀತಿ ಗ್ರಾಮೀಣ ಆಗಿರ್ಬೋದು, ಕನ್ನಡ ಮಾಧ್ಯಮ, ನೀವು ಯಾವ ಆಧಾರದ ಮೇಲೆ ಸೆಲೆಕ್ಷನ್ ಆಗಿರ್ತೀರಲ್ಲ ಅವೆಲ್ಲ ಡಾಕ್ಯುಮೆಂಟ್ಸನ್ನು ಒಂದು ಸೆಟ್ ಒರಿಜಿನಲ್ ಎಲ್ಲವನ್ನು ತೆಗೆದುಕೊಂಡೋಗಿ. ಕೆಲವೊಂದಿಷ್ಟು ಡಾಕ್ಯುಮೆಂಟ್ಸನ್ನು ಒರಿಜಿನಲ್ ಇಸ್ಕೊತಾರೆ ಅವರು. PUCದಿದ್ದರೆ PU ಬೋರ್ಡಿಗೆ, SSLCದಿದ್ದರೆ ಅದ್ರ ಬೋರ್ಡಿಗೆ ಏನು ಮಾಡ್ತಾರೆ, ಇವನ್ನ ಕಳಿಸಿ ವೆರಿಫಿಕೇಷನ್ ಕೂಡ ಮಾಡ್ತಾ ಬರ್ತಾರೆ. ಸೊ ಯಾವ ಡಾಕ್ಯುಮೆಂಟ್ ಕೂಡ ನೀವು ಬಿಟ್ಟು ಹೋಗ್ಬೇಡ್ರಿ. ನೀವು ಮುಂಚಿತವಾಗಿ ತಯಾರಿಯಲ್ಲಿ ಏನು ಇರಬೇಕು, ಎಲ್ಲ ಡಾಕ್ಯುಮೆಂಟ್ಸನ್ನು ಒಂದು ಸೆಟ್ ಸರಿಯಾದ ರೀತಿಯಿಂದ ತೊಗೊಂಡು ಹೋಗ್ಬೇಕು. ಒಂದು ಸೆಟ್ ಜೆರಾಕ್ಸು ಮಾಡಿಸ್ಕೊಳ್ಳಿ, ಅದ್ರ ಜೊತೆಗೆ ಸೊ ಇವನು ಕೂಡ ತೊಗೊಂಡವ್ರಿ. ಸೊ ಒಂದಲ್ಲ ಎರಡು ಸೆಟ್ ಜೆರಾಕ್ಸ್ ಮಾಡಿಸ್ಕೊಂಡು ಒರಿಜಿನಲ್ ಡಾಕ್ಯುಮೆಂಟ್ಸ್ ಕೂಡ ನೀವು ತೊಗೊಂಡು ಹೋಗ್ಬೋದು ಇಲ್ಲಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅಂತ ಭಾವಿಸ್ಕೊಳ್ತೀನಿ. ಸೊ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಮುಂದೆ ಇಂಥ ವಿಡಿಯೋಗಳನ್ನ ಮಾಡ್ತಾ ಬರ್ತೀವಿ. ಸೊ ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಧನ್ಯವಾದಗಳು, ನಮಸ್ಕಾರ.